ಅಶ್ವಿನಿ ಅವರು ಅರೆಸ್ಟ್ ಆಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥದ್ದು. ಹೌದು, ಅಶ್ವಿನಿ ಅವರಿಗೆ ನಿಜಕ್ಕೂ ಆಗಿರೋದು ಏನು ಮತ್ತು ಅವರು ಪ- ಪದ ಉಪಯೋಗಿಸಿದ ವಿಚಾರವಾಗಿ ಸದ್ಯ ಪೊಲೀಸರು ನೋಟಿಸ್ ಕೂಡ ಅಂಟಿಸಿ ರಾತ್ರಿ ಬಿಗ್ ಬಾಸ್ಗೆ ಆ, ಅವರ ವಿಚಾರಣೆಗೆ ಹಾಜರುಪಡಿಸಬೇಕು ಅಂತ ಹೇಳಿದರು. ಸದ್ಯ ಪ- ಪಡಿಸಿರಲಿಲ್ಲ. ಇದೇ ಕಾರಣಕ್ಕೆ ಬಿಗ್ ಬಾಸ್ ಮನೆಯೊಳಗೆ ಹೋಗಿ ನೇರವಾಗಿ ಪೊಲೀಸರು ಆಕೆಯನ್ನು ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾರಂಥದ್ದು. ಸದ್ಯ ವಿಚಾರ ಒಂದು ದೊಡ್ಡ ಮಟ್ಟಿಗೆ ಆಘಾತ ಮತ್ತು ಶಾಕಿಂಗ್ ಅಂತಲೂ ಕೂಡ ಹೇಳಲಾಗ್ತದೆ. ಆ, ಇನ್ನೊಂದು ಕಡೆ ಅಶ್ವಿನಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಬಿಡದಿ ಪೊಲೀಸ್ ಠಾಣೆಯಲ್ಲೂ ಕೂಡ ಕಂಪ್ಲೇಂಟನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಆ ಪದದ ಉತ್ತರ ಏನು ಅಂತ ಅವರೇ ಹೇಳಬೇಕು, ಅರ್ಥ ಏನು ಅನ್ನೋದು ಕೂಡ ಅವ್ರು ತಿಳಿಸಲೇಬೇಕು. ತಿಳಿಸಲಿಲ್ಲ ಅಂತಂದರೆ ಅವ್ರ ಮೇಲೆ ಪ್ರಕರಣ ದಾಖಲಿಸಿ ಅವ್ರನ್ನ ಜೈಲಿಗೆ ಅಟ್ಲೇಬೇಕು ಅಂತಲೂ ಕೂಡ ಈಗಾಗಲೇ ಕೇಳಿದ್ದಾರಂತೆ. ಸದ್ಯ ಅಶ್ವಿನಿ ಗೌಡ ಅವ್ರು ಏನು ಮಾತಾಡ್ತಿದ್ದೀನಿ ಅನ್ನೋ ಒಂದು ಇದಿರಬೇಕಿತ್ತು ಮತ್ತು ಬಿಗ್ ಬಾಸ್ನಲ್ಲಿ ಈ ಇದನ್ನು ಮ್ಯೂಟ್ ಮಾಡಬೇಕಿತ್ತು, ಇದನ್ನು ಯಾಕೆ ಅವರು ಬ- ಬಿಡುಗಡೆ ಮಾಡಬೇಕಿತ್ತು ಎಂಬುದು ಕೂಡ ಕಾರಣಕ್ಕೆ ಬಿಗ್ ಬಾಸ್ನಲ್ಲಿರೋ ತಂಡಕ್ಕೂ ಕೂಡ ಅವರು ಆ, ಇದೇ ವಿಚಾರವಾಗಿ ತಿಳಿಸಿದ್ದಾರೆ. ಆ, ಇನ್ನು ಸಾಕಷ್ಟು ಈ ಭಾಳ ವಿಚಾರಗಳು ವಿವಾದಗಳು ನಡೀತಿದೆ ಅಂತ ಕೂಡ ಹೇಳ್ಬೋದು. ಇನ್ನು ಅಶ್ವಿನಿ ಗೌಡ ಅಂತೂ ಫುಲ್ ಜಗಳಾಡದಲ್ಲಿ ದೊಡ್ಡ ಕಿಂಗು ಅನ್ಕೊಬಿಟ್ಟಿದ್ರು. ಸದ್ಯ ಈಗ ಹೊರಗಡೆ ಅವ್ರ ಮೇಲೆ ಈಗ ಪ್ರಕರಣ ದಾಖಲಾಗಿರೋದು ಪಾಪ ಅವ್ರಿಗೆ ಇನ್ನೂ ಸಹ ಗೊತ್ತಿಲ್ಲ. ಸದ್ಯ ಈಗ ಕಾದು ನೋಡಬೇಕಾಗುತ್ತೆ, ಈಗ ಯಾವ ರೀತಿ ತಿರುವು ಪಡೆದುಕೊಳ್ಳುತ್ತೆ, ಇನ್ನು ಯಾವ ರೀತಿ ಹಂತ ತ ಪಡೆದುಕೊಳ್ಳುತ್ತೆ ಅಂತ ಕಾದು ನೋಡಬೇಕಾಗುತ್ತೆ. ಸದ್ಯ ಅಶ್ವಿನಿ ಗೌಡ ಅವರು ಮಾತ್ರ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರೋಂಥ ಅದ್ಭುತವಾದಂಥ ಕಲಾವಿದೆ ಅಂತಲೂ ಕೂಡ ಈ ಮೂಲಕ.